ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರನ್ನು ನೋಡೋಣ. ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರು: ಒಂದು. ಕುವೆಂಪು, ದೊರೆತ ವರ್ಷ ಸಾವಿರದ ಒಂಬೈನೂರ ತೊಂಬತ್ತೆರಡು, ಕ್ಷೇತ್ರ ಸಾಹಿತ್ಯ ಕ್ಷೇತ್ರ. ಎರಡು. ಡಾಕ್ಟರ್ ರಾಜ್ಕುಮಾರ್, ಕರ್ನಾಟಕ ರತ್ನ ಪ್ರಶಸ್ತಿಯ ವರ್ಷ ಸಾವಿರದ ಒಂಬೈನೂರ ತೊಂಬತ್ತೆರಡು, ಕ್ಷೇತ್ರ ಚಲನಚಿತ್ರ. ಮೂರು. ಎಸ್ ನಿಜಲಿಂಗಪ್ಪ, ಇವರಿಗೆ ಕರ್ನಾಟಕ ರತ್ನ ದೊರೆತ ವರ್ಷ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಕ್ಷೇತ್ರ ರಾಜಕೀಯ ಕ್ಷೇತ್ರ. ನಾಲ್ಕು. C N R Rao, Karnataka Ratna ಪ್ರಶಸ್ತಿ ದೊರೆತ ವರ್ಷ ಎರಡು ಸಾವಿರ, ಕ್ಷೇತ್ರ ವಿಜ್ಞಾನ. ಐದು. ದೇವಿ ಪ್ರಸಾದ್ ಶೆಟ್ಟಿ, ಪ್ರಶಸ್ತಿ ದೊರೆತ ವರ್ಷ ಎರಡು ಸಾವಿರದ ಒಂದು, ಕ್ಷೇತ್ರ ವೈದ್ಯಕೀಯ ಕ್ಷೇತ್ರ. ಇವರಿಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ಪ್ರಶಸ್ತಿ ದೊರೆತಿದೆ. ಆರು. ಭೀಮಸೇನ ಜೋಶಿ, ಕರ್ನಾಟಕ ರತ್ನ ಪ್ರಶಸ್ತಿ ದೊರೆತ ವರ್ಷ ಎರಡು ಸಾವಿರದ ಐದು, ಕ್ಷೇತ್ರ ಸಂಗೀತ ಕ್ಷೇತ್ರ. ಏಳು. ಶ್ರೀ ಶಿವಕುಮಾರ ಸ್ವಾಮಿಗಳು, ಕರ್ನಾಟಕ ರತ್ನ ಪ್ರಶಸ್ತಿ ದೊರೆತ ವರ್ಷ ಎರಡು ಸಾವಿರದ ಏಳು, ಕ್ಷೇತ್ರ ಸಾಮಾಜಿಕ ಸೇವೆಗಾಗಿ. ಎಂಟು. They Javaregowda, Karnataka Ratna ಪ್ರಶಸ್ತಿ ದೊರೆತ ವರ್ಷ ಎರಡು ಸಾವಿರದ ಎಂಟು, ಕ್ಷೇತ್ರ ಸಾಹಿತ್ಯ ಕ್ಷೇತ್ರ. ಒಂಬತ್ತು. ಡಿ ವೀರೇಂದ್ರ ಹೆಗ್ಗಡೆ, ಕರ್ನಾಟಕ ರತ್ನ ಪ್ರಶಸ್ತಿ ದೊರೆತ ವರ್ಷ ಎರಡು ಸಾವಿರದ ಒಂಬತ್ತು, ಕ್ಷೇತ್ರ ಸಾಮಾಜಿಕ ಸೇವೆ. ಡಿ ವೀರೇಂದ್ರ ಹೆಗ್ಗಡೆಯವರಿಗೆ ಸಾಮಾಜಿಕ ಸೇವೆಗಾಗಿ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆತಿದೆ. ಹತ್ತು. puneeth Rajkumar, ಕರ್ನಾಟಕ ರತ್ನ ಪ್ರಶಸ್ತಿ ದೊರೆತ ವರ್ಷ ಎರಡು ಸಾವಿರದ ಇಪ್ಪತ್ತೆರಡು, ಕ್ಷೇತ್ರ ಸಿನಿಮಾ ಮತ್ತು ಸಮಾಜ ಸೇವೆ. puneeth Rajkumar ಅವರಿಗೆ ಎರಡು ಸಾವಿರದ ಇಪ್ಪತ್ತೆರಡರಂದು ಸಿನಿಮಾ ಮತ್ತು ಸಾಮಾಜಿಕ ಸೇವೆಗಾಗಿ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆತಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.